karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
25 ಇಲ್ಲಿ, 3-4 ನಾವು ಚೌಲ್ಟ್ರಿಗಳಲ್ಲಿ ಬೇರೆ ಬೇರೆ ಕಡೆ ಮಾಡಿದ್ವಿ. ಸುಮಾರು 8,000ಕ್ಕೂ ಹೆಚ್ಚು ಖಾತೆಗಳನ್ನು ವಿತರಣೆ ಮಾಡಿದ್ದೇವೆ. 10-15 ದಿನದಿಂದ ಯಾಕೋ ನಿರಂತರವಾಗಿ ಈ ಸರ್ವರ್ ಪ್ರಾಬ್ಲಮ್ ಆಗಿ ಸ್ವಲ್ಪ ಪ್ರತಿನಿತ್ಯ ಇವರು ಹೇಳಿದ ಸಮಯಕ್ಕೆ ಕೊಡೋದಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಪೌರಾಡಳಿತ ನಿರ್ದೇಶನಾಲಯಕ್ಕೆ ಮತ್ತು ನಮ್ಮ ಅಧಿಕಾರಿಗಳು ಕೂಡ ಮೇಲಧಿಕಾರಿಗಳಿಗೆ ಇದನ್ನ ತಲುಪಿಸಿದ್ದಾರೆ. ಈಗ ಜನರಿಗೆ ಆಗ್ತಾ ಇರ್ತಂಥ ಅನಾನುಕೂಲತೆ, ತೊಂದರೆ, ಜನರು ಸಹಕಾರವನ್ನು ಕೊಟ್ಟಿದ್ದೀರಿ, ಇದೇ ರೀತಿ ಸಹಕಾರ ಇರಲಿ ಅಂತ ಹೇಳ್ತಾ ನಾವು ಇನ್ನೂ ಕೆಲವು ವಿಚಾರವನ್ನ ಈ ಕಳೆದ ಬಾರಿ ಕಸದ ವಿಚಾರ ಸಾರ್ವಜನಿಕರು ಸಹಕಾರ ಮಾಡಬೇಕು, ಎಲ್ಲಂದ್ರಲ್ಲಿ ಎಸಿಬಾರ್ದು ಅಂತೇಳಿ ನಮ್ಮ ಪ್ರತಿನಿತ್ಯ ನಮ್ಮ ಕಮ್ಯುನಿಟಿ ಮೊಬಿಲೈಸರ್ಸು ಮತ್ತು ನಮ್ಮ ನಗರಸಭೆಯ ಸಿಬ್ಬಂದಿಗಳು ಎಲ್ಲರೂ ಸೇರಿ ಜನರಿಗೆ ಯಾರು ಕಸವನ್ನು ತಂದು ರಸ್ತೆಗೆ ಹಾಕ್ತಾರೋ, ಅದರಲ್ಲಿ ವಿಶೇಷವಾಗಿ ವಿದ್ಯಾವಂತರೇ ಜಾಸ್ತಿ, ಅವ್ರಿಗೆ ತಿಳುವಳಿಕೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಈಗ ನಾವು 50 ಬ್ಲ್ಯಾಕ್ ಸ್ಪಾಟ್ಗಳನ್ನ ಗುರುತಿಸಿ ಕ್ಯಾಮ್ರಾದಲ್ಲಿ ಹಾಕಿದ್ರು ಕೂಡ ಅದು ಕಣ್ತಪ್ಪಿಸಿ ಬಂದು ಹಾಕ್ತಾ ಇದ್ದಾರೆ. ಅದು ನಿರಂತರ ನಡೆದ್ರೆ ಅದಕ್ಕೆ ಅದು ನಮ್ಗೆ ತೊಂದರೆ ಆಗ್ತದೆ. ನಮ್ಗೆ ಅಂದ್ರೆ ನಮ್ಮ ಸಮಾಜಕ್ಕೆ, ನಮ್ಮ ನಗರ ಸಭೆಗೆ ಎಲ್ಲದಕ್ಕೂ ಕೂಡ ತೊಂದರೆ ಆಗುತ್ತೆ. ಎಲ್ಲದರಲ್ಲಿ ಫ್ಲೆಕ್ಸ್ಗಳು ವಿತೌಟ್ ಪರ್ಮಿಷನ್ ಆಗ್ತಾ ಇರೋದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ನಾವು ಸ್ಟ್ರಿಕ್ಟ್ ಆಗಿ ನಮ್ಮ ಹೆಲ್ತ್ ಸೆಕ್ಷನ್ಗೆ ಸ್ಟ್ರಿಕ್ಟ್ ಆಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವೆ. ಯಾವುದೇ ಕಾರಣಕ್ಕೂ ಅದು ಯಾರ್ದಾದ್ರೂ ಆಗಿರ್ಲಿ, ಪರ್ಮಿಷನ್ ನಮ್ಮಿಂದ ತಗೊಳ್ಳದೆ ಹಾಕಿದ್ರೆ ಕಿತ್ತಾಕ್ಬೇಕಂತ ನಾವು ಆದೇಶ ಮಾಡಿದ್ವಿ. ಪರ್ಮಿಷನ್ ತಗೋಬೇಕು, ಎಷ್ಟು ದಿನ ನಾವು ನಿಗದಿ ಪರ್ಮಿಷನ್ ಕೊಡ್ತೀವೋ ಅಷ್ಟು. ಅದು ಯಾರಾದ್ರೂ ಆಗಿರ್ಲಿ, ಆಡಳಿತ ಪಕ್ಷದವರಾಗ್ಲಿ, ವಿರೋಧ ಪಕ್ಷದವರಾಗ್ಲಿ, ಯಾರ್ದಾದ್ರೂ ಅಷ್ಟೇನೆ ನಾವು ಕಿತ್ತಾಕ್ತೀವಿ. ಆದ್ಮೇಲೆ ಈ ಪ್ರಿಂಟ್ ಮಾಡೋರ್ಗೆ ನಾವು ಮೊದಲೇ ವಾರ್ನ್ ಮಾಡಿದ್ವಿ, ನಮ್ಮ ಅಲ್ಲಿ ಪರ್ಮಿಷನ್ ತಗೊಂಡಿರ್ತಕ್ಕಂಥದ್ದು ಒಂದು ರಸೀದಿ ಕೊಟ್ಮೇಲೆ ನೀವು ಪ್ರಿಂಟ್ ಮಾಡಿ ಹಾಕ್ಸಿ, ಇಲ್ಲ ಅಂದ್ರೆ ನಿಮ್ಮ ಮೇಲೆ ಆಕ್ಷನ್ ತಗೊಂತೀವಿ ಅಂತ. ಅದ್ರ ಬಗ್ಗೆ ನಿರ್ಲಕ್ಷ್ಯ ತೋರಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರು ಪ್ರಿಂಟ್ ಮಾಡೋದ್ರ ಬಗ್ಗೆ ಹೀಗೆ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಕಠಿಣ ಕ್ರಮ ಕೈಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಖಾತೆಗಳು ವಿಚಾರ ನಾವು ಅನೇಕ ಬಾರಿ ಹೇಳಿದ್ದೇವೆ. ಈ ಸ್ವಲ್ಪ ಒಂದು ತಿಂಗಳು 2 ತಿಂಗಳಲ್ಲಿ ಈ ಸರ್ವರ್ನಿಂದ ಸ್ವಲ್ಪ ಸಮಸ್ಯೆ ಆಗಿದೆ. ಅದಕ್ಕೆ ಕ್ಷಮೆ ಯಾಚಿಸ್ತಾ, ಅದು ಟೆಕ್ನಿಕಲ್ ಎರರ್, ಅದೇನು ಮ್ಯಾನ್ ಮೇಡ್ ಎರರ್ ಅಲ್ಲ. ಆದರೂ ಕೂಡ ನಮ್ಮ ಜವಾಬ್ದಾರಿ ಸಮಯಕ್ಕೆ ಸರಿಯಾಗಿ ನಾವು ಈ ಖಾತೆಗಳನ್ನು ವಿತರಣೆ ಮಾಡ್ತೀವಿ ಅಂತ ವಾಗ್ದಾನವನ್ನು ಮಾಡಿದ್ವಿ. ಅದಕ್ಕೋಸ್ಕರ ನಾವು ಮತ್ತೊಮ್ಮೆ ತಡ ಆಗಿದ್ರೆ ಕ್ಷಮೆಯನ್ನು ಯಾಚಿಸ್ತಾ.